ನಮಸ್ಕಾರ ವೀಕ್ಷಕರೇ, ಪ್ರಜಾ ಫಾಸ್ಟ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ನಾನು ರಾಧಿಕಾ. ಬೀಳಗಿ ತಾಲೂಕು ಆಡಳಿತ ವತಿಯಿಂದ ಡಿ ದೇವರಾಜ ಅರಸುರವರ 110ನೇ ಜನ್ಮ ದಿನಾಚರಣೆಯನ್ನು ಅತಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಡಿ ದೇವರಾಜ ಅರಸುರವರ ಜನ್ಮ ದಿನಾಚರಣೆಯ ಸಮಿತಿ ಅಧ್ಯಕ್ಷರಾದ ತಹಸೀಲ್ದಾರ್ ವಿನೋದ್ ಹತ್ತಳ್ಳಿ ಡಿ ದೇವರಾಜ ಅರಸರ ಜನ್ಮ ದಿನಾಚರಣೆ ಕುರಿತು ಉದ್ದೇಶಿಸಿ ಮಾತನಾಡಿದರು. ಇಂದಿನ ದಿನಮಾನಗಳಲ್ಲಿ ಉತ್ತಮವಾದ ಶಿಕ್ಷಣವನ್ನು ಕೊಡುಗೆಯನ್ನಾಗಿ ಕೊಟ್ಟಿದ್ದಾರೆ ಮತ್ತು ಒಳ್ಳೆಯ ಸಮಾಜವನ್ನು ನಿರ್ಮಿಸಿದ್ದಾರೆ. 1952ರಲ್ಲಿ ವಿಧಾನಸಭೆಯನ್ನು ಪ್ರವೇಶ ಮಾಡುತ್ತಾರೆ ಮತ್ತು 1971ರಲ್ಲಿ ಮುಖ್ಯಮಂತ್ರಿಯಾಗಿ ಸೇವೆಯನ್ನು ಸಲ್ಲಿಸುತ್ತಾರೆ. ಅದಲ್ಲದೆ 1974ರಲ್ಲಿ ಭೂ ಸುಧಾರಣೆ ಕಾಯ್ದೆಯನ್ನು ಜಾರಿ ಮಾಡಿ ಉಳುವವನೇ ಹೊಲದೊಡೆಯ ಎಂಬ ಘೋಷಣೆಯ ಮೂಲಕ ಡಿ ದೇವರಾಜ ಅರಸರ ಜನ್ಮ ದಿನಾಚರಣೆಯ ಕುರಿತು ಮಾತನಾಡಿದರು. ಹಾಗೆ ಅತಿಥಿ ಉಪನ್ಯಾಸಕರಾಗಿ ಮಹಾದೇವ್ ಹಾದಿಮನಿ ಕೂಡ ಡಿ ದೇವರಾಜ ಅರಸರ ಜನ್ಮ ದಿನಾಚರಣೆ ಕುರಿತು ಮಾತನಾಡಿದರು. ನಾವು ಅವರು ಹಾಕಿಕೊಟ್ಟಂತಹ ನಿಯಮಗಳನ್ನು ಪಾಲನೆ ಮಾಡಬೇಕಾಗಿದೆ. ನಾವೆಲ್ಲರೂ ಒಂದೇ ಎನ್ನುವ ಮನೋಭಾವನೆ ನಮ್ಮ ಡಿ ದೇವರಾಜ ಅರಸರದು. ಸತ್ಯಕ್ಕೆ ಯಾವಾಗಲೂ ಗೆಲುವಿದೆ, ಆದರೆ ಅಸತ್ಯಕ್ಕೆ ಇಲ್ಲ. ವಿದ್ಯೆ ಎಂಬುದು ಅಮೃತವಿದ್ದಂತೆ, ಅವಿದ್ಯವಲ್ಲ. ಜ್ಞಾನ ಎಂಬುದು ಸಂಧಾನಕ್ಕೆ ಅನುದಾನ ಎಂಬುದು ದೇವರಾಜ ಅರಸರವರ ಬಯಕೆಯಾಗಿತ್ತು ಎಂದು ಅರಸರವರ ದಿನಾಚರಣೆಯ ಕುರಿತು ಮಾತನಾಡಿದರು. ಅದೇ ರೀತಿ ಸಿಪಿಐ ಹನುಮಂತ ಸನ್ನಮನಿ ಕೂಡ ಡಿ ದೇವರಾಜ ಅರಸರವರ ಜನ್ಮ ದಿನಾಚರಣೆ ಕುರಿತು ಒಂದೆರಡು ಮಾತುಗಳನ್ನು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿಗಳು ಶ್ರೀನಿವಾಸ್ ಪಾಟೀಲ್, ಪಟ್ಟಣ ಪಂಚಾಯತಿಯ ಮುಖ್ಯ ಅಧಿಕಾರಿ ದೇವೇಂದ್ರ ಧನ್ಪಾಲ್, ಸಿಪಿಐ ಹನುಮಂತ ಸನ್ನಮನಿ, ಅನವೀರಯ್ಯ ಪ್ಯಾಟಿಮಠ್, ಪಟ್ಟಣ ಪಂಚಾಯತಿಯ ಅಧ್ಯಕ್ಷ ಮುತ್ತು ಬೋರ್ಜಿ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ತಾಲೂಕು ಕಲ್ಯಾಣಾಧಿಕಾರಿ ಮೀನಾಕ್ಷಿ ಕೋಟಿ, ಹಲವಾರು ಇನ್ನಿತರು ಉಪಸ್ಥಿತರಿದ್ದರು. ವರದಿಗಾರರು ರಿಯಾಜ್ ಅತ್ತಾರ್, ನ್ಯೂಸ್ ಬೀಳಗಿ. ಇದೇ ತರ ಸುದ್ದಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ದೇವರಾಜ್ ಅರಸು ಅವರು ಯಾವಾಗಲೂ ಅವರು ಕುವೆಂಪು ಅವರ ಒಂದು ನಮ್ಮ ನಾಡಗೀತೆಯಲ್ಲಿ ಇದೆ ಇಲ್ಲ.
ಮುಖ್ಯವಾದ ವಿಷಯ. ಇಂತಹ ಒಂದು ಸಂದರ್ಭದಲ್ಲಿ ಉಳುವವನೇ ಒಡೆಯ ಎನ್ನುವ ಒಂದು ಯೋಜನೆಯನ್ನ ದಿವಂಗತ ಡಿ ದೇವರಾಜ ಅರಸರವರು ತಂದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅನೇಕ ಭೂ ರೈತರಿಗೆ ಮತ್ತು ಯಾರು ತಮ್ಮ ಹೆಸರಿನಲ್ಲಿ ಮಾಲೀಕತ್ವ ಇಲ್ಲದೆ ಒಂದು ಜಮೀನಿನಲ್ಲಿ ಕೆಲಸ ಮಾಡ್ತಿದ್ರೆ ಅಂತವರಿಗೆ ಭೂಮಿಯನ್ನು ಕೊಟ್ಟಂತವರು ಅದು ದಿವಂಗತ ಡಿ ದೇವರಾಜ ಅರಸರು. ಸೊ ಇವತ್ತು ಕೂಡ ನಾವು ನೋಡ್ತಾ ಇದ್ದೀವಿ, ಯಾವುದೇ ಒಂದು ಗುಂಟೆ ಜಾಗ ಕೂಡ ಎಷ್ಟು ಮುಖ್ಯವಾಗಿತ್ತು, ಅದರ ಬೆಲೆ ಎಷ್ಟಿದೆ ಅಂತ ಹೇಳಿ. ಸೊ ಆ ಕಾಲದಲ್ಲಿ ಅವರು ಒಂದು 7 ಲಕ್ಷಕ್ಕೂ ಹೆಚ್ಚಿನ ರೈತರಿಗೆ ಭೂಮಿಯ ಮಾಲೀಕತ್ವವನ್ನು ಕೊಟ್ಟಂತವರು. ಸೊ ಹಾಗಾಗಿ ನಮ್ಮ ಇಡೀ ಒಂದು ಸ್ವತಂತ್ರ ಭಾರತದ ಒಂದು ಇತಿಹಾಸ ಆಗಿರ್ಬೋದು ಅಥವಾ ಹಿಂದಿನ ಸ್ವತಂತ್ರ ಪೂರ್ವದಲ್ಲಿ ಇತಿಹಾಸದಲ್ಲೂ ಕೂಡ ಯಾವೊಬ್ಬ ವ್ಯಕ್ತಿಯು ಇಷ್ಟು ಸಂಖ್ಯೆಯಲ್ಲಿ ಜನರಿಗೆ ಭೂಮಿಯ ಮಾಲೀಕತ್ವವನ್ನು ಕೊಟ್ಟಂತವರು ಬೇರೆ ಯಾರೂ ಇಲ್ಲ. ಸೊ ಹಾಗಾಗಿ ಅವರಿಗೆ ನಮ್ಮ ಎಲ್ಲ ರೈತಾಪಿ ವರ್ಗದವರ ಕಡೆಯಿಂದ ಒಂದು ಅತ್ಯಂತ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದರ ಜೊತೆ
ಬ್ರಿಟಿಷರಿಂದ ಸ್ವಾತಂತ್ರ್ಯ ಸಿಕ್ಕ ಮೇಲೆ ಕರ್ನಾಟಕದ ಇಂಡಿಪೆಂಡೆಂಟ್ ರಾಜ ಮಹಾರಾಜರು ದೇಶವನ್ನು ಆಳ್ವಿಕೆ ಮಾಡ್ತಾ ಇದ್ರು. ಆಮೇಲೆ ಬ್ರಿಟಿಷರು, ಪೋರ್ಚುಗೀಸರು, ಡಚ್ಚರು, ಆಂಗ್ಲರು ಎಲ್ಲರೂ ಬಂದರು. ಸುಮಾರು ನೂರಾರು ವರ್ಷಗಳ ಕಾಲ ಆಳ್ವಿಕೆಯನ್ನು ಮಾಡಿದರು. ಯಾವಾಗ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ತು, ಅದಾದ್ಮೇಲೆ ಯಾವ ಭಾಷೆನ ಯಾವ ಜನ ಹೆಚ್ಚಿಗೆ ಮಾತನಾಡ್ತಾರೆ, ಯಾವ ಸಂಸ್ಕೃತಿ ಜನ ಹೆಚ್ಚು ಯಾವ ಕಡೆ ಇದ್ದಾರೆ, ಅವುಗಳ ಬೇಸಿನ ಮೇಲೆ ರಾಜ್ಯಗಳ ನಿರ್ಮಾಣ ಆದವು. ಅದಕ್ಕಿಂತ ಮುಂಚೆ ಅಖಂಡ ಭಾರತ ಅಂತಿತ್ತು. ರಾಜ ಮಹಾರಾಜರು ಆಳ್ವಿಕೆಯನ್ನು ಮಾಡ್ತಾ ಇದ್ರು, ಅವುಗಳ ಮೇಲೆ ಪ್ರಾಂತ್ಯವಾರು ವಿಭಾಗ ಮಾಡ್ತಾ ಇದ್ರು. ಅವಾಗ.